ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಟಿಡಿಪಿ ಮದನಪಲ್ಲಿ ಶಾಸಕರಾಗಿರುವಂತಹ ಶಹಜಾನಣ್ಣನವರಿಗೆ ನಮ್ಮ ಮುಳಬಾಗಿಲು ತಾಲೂಕು ಜನರ ವತಿಯಿಂದ ಶಹಜಾನಣ್ಣನವರಿಗೆ ಅಭಿನಂದನೆಗಳನ್ನ ನಾನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. 2 ತಿಂಗಳ ಹಿಂದುಗಡೆ ನಮ್ಮ ಮುಳಬಾಗಿಲು ತಾಲೂಕು ಕುರುಡುಮಲೆ ದೇವಸ್ಥಾನಕ್ಕೆ ಆಗಮಿಸಿದ್ರು. ಒಂದು ದೇವರಲ್ಲಿ ಒಂದು ಹರಕೆ ಬೇಡ್ಕೊಂಡಿದ್ರು ಕುರುಡುಮಲೆ ಸ್ವಾಮಿ ಹತ್ರ. ಅದು ಆ ಭಗವಂತನವರು ಈಡೇರಿಸಿದ್ದಾರೆ. ನಾನು ವಿಶೇಷವಾಗಿ ಮದನಪಲ್ಲಿ ಜನರಲ್ಲಿ ನಾನು ಜನರಿಗೆಲ್ಲರಿಗೂ ಕೂಡ ಅಭಿನಂದನೆಗಳು ಹೇಳ್ತೀನಿ. ಯಾಕೆ ಅಂದರೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ಸಹಜನವರಿಗೆ ಇಂಥ ಅದ್ಭುತವಾದ ಒಂದು ಮತ್ತೆ ಜನರ ಒಂದು ಕಷ್ಟ ಸುಖ ನೋವು ನಲಿವು ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ದೀನದಲಿತರಿಗೆ ಒಂದು ಸಹಾಯಹಸ್ತ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಸೇರಿ ಒಂದು ದೊಡ್ಡ ಹುದ್ದೆಯನ್ನು ಅವರಿಗೆ ಕೊಟ್ಟಿದ್ದೀರಾ ಮದನಪಲ್ಲಿ ಜನ ಎಲ್ಲರೂ ಕೂಡ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಇರಲಿ. ನಮ್ಮ ಮದನಪಲ್ಲಿ MLA ಆಗಿರುವಂತಹ ಶಹಜಾನವರು ಮದನಪಲ್ಲಿ ಜನರಿಗೆಲ್ಲರಿಗೂ ಕೂಡ ಒಳ್ಳೆಯ ಒಂದು ಕಷ್ಟ ಸುಖಕ್ಕೆ ಆಗುವಂಥ ವ್ಯಕ್ತಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಮದನಪಲ್ಲಿ ಜನರಿಗೆಲ್ಲರಿಗೂ ಕೂಡ ಹಾಗೆ ನಮ್ಮ ಕರ್ನಾಟಕ ಜನತೆಗೂ ಕೂಡ ಅವರ ಒಂದು ಅವಶ್ಯಕತೆ ಇದೆ. ಯಾಕೆ ಅಂದರೆ ಎಲ್ಲರೂ ಕೂಡ ಮದನಪಲ್ಲಿ ಜನರೆಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ನೀಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ MLA ಆಗಿದ್ದಾರೆ. ಆ ಭಗವಂತನ ಆಶೀರ್ವಾದದಿಂದ ನಾನು ಆ ಭಗವಂತನಲ್ಲಿ ಮತ್ತೆ ಪ್ರಾರ್ಥನೆ ಮಾಡ್ಕೊಂತೀನಿ, ಸಚಿವರಾಗಬೇಕು ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಆ ಭಗವಂತ ನಮ್ಮ ಶಹಜಾನ
ಸೊ ಹರಕೆ ಹೊತ್ಕೊಂಡು ನೆಕ್ಸ್ಟ್ ನಾನು ಗೆದ್ದರೆ ಮತ್ತೆ ಬರ್ತೀನಿ ಅಂತ ಹೇಳಿ ನಮ್ಮ ಮಹಾಗಣಪತಿನ ದರ್ಶನ ಮಾಡಿಕೊಂಡು ಹೋಗಿ ಈಗ ಒಳ್ಳೆಯದಾಗಿದೆ. ಮುಂದಿನ ದಿನಗಳಲ್ಲಿ ನಾವು ತಮ್ಮನ್ನು ಸಚಿವರಾಗಿ ಕಾಣೋದಕ್ಕೆ ಬಯಸ್ತೀವಿ ಅಂತ ಈ ಮೂಲಕ ಎಲ್ಲರಲ್ಲಿ ನಾನು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಮ್ಮ ಕುರುಡುಮಲೆ ಮಹಾಗಣಪತಿ ಮತ್ತು ಹೈದರಾಲಿ ದರ್ಗಾ ಸ್ವಾಮಿ ಪ್ರತಿಯೊಬ್ಬ ಇವ್ರದ್ದು ಆಶೀರ್ವಾದ ಇರಲಿ ಅಂತ, ದೊಡ್ಡವರ ಆಶೀರ್ವಾದ ಇರಲಿ ಅಂತ ನಾನು ಬಯಸ್ತಾ ಇದ್ದೀನಿ. I wish all the best ನಮ್ಮ ಭಾಷಣ.
ಶಾಜಹಾನ್.
ಹಾಂ,
ಜಹಾನ್ ಅನ್ನಿ ಸಾಕು.
ಶಾಲ್ವ.
ಹಂಗೆ ಇಟ್ಕೊಳ್ಳಿ ಇಬ್ರು, ನೀವು ಇಬ್ರು.